ಯೋ ಕಮಲವ್ವ, ಕಮಲವ್ವ, ಏನು ಮಾಡಕತ್ತಿದಿ? ಬರ್ರಿ ಚಿಗವ್, ಇಲ್ಲಿ ಅಡ್ಗೆ ಮನ್ಯಾಗ ಅದಾನ ಬರ್ರಿ. ಯವ್ವ, ನಿಂಗೆ ಇಷ್ಟು ವಯಸ್ಸಾದ್ರೂ ಅಡುಗೆ ಮಾಡೋ ತಪ್ಪೇ ಇಲ್ಲಲ್ಲ, ಇನ್ನು ನೀನೇ ಮಾಡ್ಬೇಕನ? ಅಲ್ಲ, ನಿನ್ನ ಮಗಳಿಗೆ ಅದು ಒಂದೀಟ ಹೇಳ್ಕೊಡ್ಬೇಕಿಲ್ಲ, ಬರೀ ನೀನೇ ಮಾಡ್ರಿ ಹೆಂಗ? ಇಲ್ಲ ಬೇ ಚಿಗವ್ವ, ಆಕಿಗೂ ಎಲ್ಲ ಬರ್ತತೆ. ನಾನಾ ಸ್ವಲ್ಪ ಇದನ್ನ ಮಾಡೋದ್ರಿಂದ ಅದು ಮೆಂತೆ ಪಲ್ಯ ಮಾಡೀನಿ, ಮಾಡಿ ಒಂದಿಟ್ಟು ತರಕಾರಿಗಳೆಲ್ಲ ತೊಳೆದು ಬುಟ್ಟೆ ಹಾಕಿ ತೆಗೆದಿಟ್ನಿ. ರೊಟ್ಟಿ ಮಾಡ್ಬೇಕು ಅನ್ಕೊನೆ, ರೊಟ್ಟಿ ಬೇಡ ಬಿಡು ಅಂಥೇಳಿ ಸುಮ್ಮನೆ ಆತ್ನಿ. ಇನ್ನೊಂದು ವಿಚಾರ ನಿಂಗೆ ಹೇಳೋದನ್ನ ಮರ್ತಿನ. ಇಷ್ಟು ವರ್ಷ ಆತು ನಿಂಗೆ ಹೇಳೋದು, ನಾನು ಏನು ಇರ್ತಾನೆ ಹೇಳು. ಚೇರ್ಮನ್ ಮಕ್ಕಳಿಲ್ಲನ, ಅವರು ಚೇರ್ಮನ್ ಅವರ ಬಂದಿದ್ರು. ಭೂಮಿನ ಮತ್ತು ಸುಮಾನ ನೋಡಾಕ ಅಂತೇಳಿ ಅವ್ರ ಮಕ್ಕಳಿಗೆ ನೋಡಾಕ ಕರ್ಕೊಂಬಂದಿದ್ರು. ಅವ್ರ ಹೆಂಡತಿ ಅಲ್ಲ, ಅವ್ರ ಹೆಂಡತಿಗೆ ಏನು ತುಸ ವಯಸ್ಸಾಗ್ಯಾವು. ಈಗ ನಮ್ಮ ಗಂಡುಗಳಿಗೆ ವಯಸ್ಸಾದಾಗ ನಾವಿನ್ನೂ ಸಣ್ಣರಿರ್ತೇವೆ. ಹಾಂ, ಈಗ ನೋಡಿ ರಾಜಿ ಮತ್ತು ಈಕಿ ನಮ್ಮ ನಿತ್ಯ ಹೆಂಗದಾರು, ನಮ್ಮ ಸೋಮ ಹೆಂಗದಾನ, ಆದರೂ ಅವ್ರಿಗಿಂತ ವಯಸ್ಸಾದಂಗೆ ಅನ್ನಿಸ್ತಾಳಕಿ. ಯಾಕೋ ನನಗೆ ಅವು ಅಕ್ಕಿ ಹೆಂಡತಿ ಏನು ಅನ್ನೋಂಗೆ ಆತವ. ಕರೆ ಅವ್ರ ಏನವ ಚಿಗೋ ಅವ್ರ ಹೆಂಡತಿ ಯಾರ? ಆ ಬಾಪ್ಕಟ್ ಆಕಿ ಆಕೆ ಅಲ್ಲಲ್ಲಿ, ಆಕಿ ಹೆಂಡತಿ ಅಲ್ಲಲ್ಲಿ ಆಕಿ. ನೀ ಹೆಂಡ್ತಿ ಅನ್ಕೊಂಬಿಟ್ಟೇನು? ಅಯ್ಯೋ ಶಿವನ, ಹೆಂಡ್ತಿ ಅಲ್ಲ ಆಕಿ. ಆಕಿ ಅವ್ರ ಅಕ್ಕ ಅದಾಳ. ಅವ್ರ ಅಕ್ಕನ ಜೊತೆ ಅಷ್ಟು ಭಾಳ ಅಷ್ಟು ಚಲೋ ಇರ್ತಾನ ಅವನು. ಹ್ಞೂ, ಅವ್ನ ಹೆಂಡತಿ ದಪ್ಪ ಡುಮ್ಮಕ್ಕದಾಳಲ್ಲಿ ಆಕಿ. ನೀ ನೋಡಿಲ್ಲೇನು? ಆಕಿ ಜೊತೆ ಮಾತಾಡೋದು ಕಡಿಮೆ, ಭಾಳ ಸೊಕ್ಕಿಂದ ಐತ್ಲಿ ಅದು. ಓ ಭಾಳ ಇನ್ನೂ ಅವ್ರ ಅಕ್ಕ ಬೇಕು, ಅವ್ನ ಹೆಂಡತಿ ಬೇಡ, ಭಾಳ ಒಡವಡಿಕಿ. ಹ್ಞೂ, ನಿನ್ನ ಮಕ್ಕಳು ಅವ್ರ ಮನೆ ಕೊಡಾಕತ್ತೀಯ, ಹುಷಾರು. ಆಕಿ ಮೊದಲು ಜಗಳ ಗಂಟೆ ಐತೆ ಅದು. ಯಾವಾಗ ನೋಡ್ತೇವಾಗ 24 ತಾಸು ಜಗಳ ಮಾಡ್ಕೊಂತಿರ್ತಿ. ನೀ ಬೀರೋ ಅಂದ್ರೆ ಬೀರೋವನ್ನ ಮೀರ್ಸದಾಕಿ. ನೋಡಿಲ್ಲ ನೀ ಆಕಿನ? ಹೌದನ? ನಾನು ನೋಡಿಲ್ವೇ ಚಿಗವ್ವ. ಒಂದು ರೊಟ್ಟಿ ಹಚ್ಕೊಡ್ತಾನ, ತಿನ್ಕೊಂತ ಮಾತಾಡ ತಡಿ. ಏ ಬ್ಯಾಡ ಬ್ಯಾಡ್ಲಿ ನನಗೆ, ಊಟ ಮಾಡೇ ಬಂದೇನು ಬಿಡು. ಊಟ ರೊಟ್ಟಿ ಗಿಟ್ಟಿ ಏನು ಬೇಡ. ಏ ಒಂದು ಹಚ್ಚಿ ಕೊಡ್ತಾನೆ ತಿನ್ಸಿಗವ, ಬರೋದ ಅಪರೂಪಕ್ಕ. ನಾ ಮತ್ತೆ ನಿಲ್ತು ಹೊರಗೆ ಹೋಗ್ಯಾಳ, ಆಕ್ಯಾರ ಬಂದು ಏನು ಮಾಡಾಕಿದಾಳು. ನೀ ತಿನ್ನ ನೀನು, ಆಕಿದೇನು ಮಾಡ್ತೀವಿ? ಅಯ್ಯೋ ನೀನು ಬ್ಯಾಡ ಅಂದ್ರೆ ಕೇಳಾಕೆಲ್ಲ. ಆತು, ಒಂದು ಹಚ್ಚಿ ಕೊಡು. ರಾತ್ರಿ ತಿಂದು ಈಗ ತಿಂದ್ಬಿಟ್ರೆ ರಾತ್ರಿ ತಿನ್ನಕ ಆಗಂಗಿಲ್ಲ. ಹ್ಞೂ ಕೊಡು, ತಿಂದು ನೋಡಿ ಚಿಗು ಹೆಂಗೈತೆ ಪಲ್ಯದು ಅಂತೇಳಿ. ಸಂಜೆಗೆ ಕೊಡ್ಲೇನ ಒಂದು ಹೆಂಚೆ? ಬ್ಯಾಡಿವ, ನನ್ನ ಮಗಳು ಇದ್ದಿದ್ರೆ ಇಷ್ಟು ಮಾಡ್ತಿದ್ಲೋ ಇಲ್ಲ ನೋಡುವ ಕಮಲವ್ವ, ನೀನು ಅಷ್ಟು ಮಾಡ್ತಿದ್ದಿ. ಯಾರು ಹೆಂಗಾರ ಇರಲಿ, ನಿಂದು ಮಾತ್ರ ದೇವರು ಎಷ್ಟು ಒಳ್ಳೆ ಬುದ್ಧಿ ಕೊಟ್ಟಾನ. ಮತ್ತು ಈಗ ಲಲಿತಾದೇವಿ ಹೆಂಗದಾಳ, ಆರಾಮದಾಳೇನು? ಅಯ್ಯೋ ಏನು ಹೇಳ್ತಿ ಚಿಗವ್ವ, ಭಾಳ ದಿನ ಆತು ನಾನು ಆಕರ್ಷ ಹೋಗೇ ಇಲ್ಲ. ಅವ್ರು ಹೆಂಗದಾರಂತೂ ಗೊತ್ತೇ ಇಲ್ಲ ನನಗೆ. ಆಕೆ ನಿಧಿ ಹೆಂಗದಾಳು, ಅಮ್ಮವ್ರು ಹೆಂಗದಾರು, ಅವ್ರು ಹೆಂಗದಾರು ಅನ್ನಾರ ಒಂದು ಗೊತ್ತಿಲ್ಲ ನನಗೆ. ಎಲ್ಲಿ ಹೋಗಕ್ಕಾಕತಿ? ಇದೇ ಮನಿತನ ರಗಡಾಗಿತ್ತು ನನಗೆ. ಅಲ್ಲಿಗೆ ಹೆಂಗೆ ಹೋಗಕ್ಕಾಗ್ತತಿ? ಹೋದ್ರೆ ಆಕೆ ಅದಾಳ, ಆಕೆ ಬರೀ ಅವ್ರ ಸಸಿ ಬರೀ ಬೈಯುದ ಮಾಡ್ತಾಳ. ಅದಕ್ಕೆ ಯಾಕೆ ಬಿಡು, ನಮ್ಮ ಮನೆ ಇದ್ದು ಇನ್ನೊಬ್ಬರ ಕಡೆಯಿಂದ ನಾವು ಯಾಕೆ ಅನಿಸ್ಕೋಬೇಕಂತೇಳಿ ನಾನು ಹೋಗೇ ಇಲ್ಲ. ಹ್ಞೂ ಏನಾಯ್ತು ಅಂದ್ರೆ ಆಕಿ ಅವ್ರು ఏంటి ಅಲ್ಲ ಏನು? ಅಲ್ಲ ಅಲ್ಲ, ನಿನಗೆ ಹೆಂಗೆ ಹೆಂಡ್ತಿ ಅಂತ ಅನ್ಸಿದ್ಲು? ಅಲ್ಲ, ಆಕಿ ನಿನಗೆ ಹೆಂಡ್ತಾರ ಅನ್ನಂಗೆ ಅನ್ಸಿದ್ಲೇನು? ಅಲ್ಲ ಮತ್ತು ಚಿಗವ್ವ, ಆಕಿ ಊರಿ ಅಂತಾಳು, ಆಮೇಲೆ ನನ್ನ ಮಕ್ಕಳು ಅಂತಾಳು. ಮತ್ತು ಮನೆಗೆ ನನ್ನ ಮನೆಯವ್ರು ಅವ್ರ ನಮ್ಮ ಇವು ಸೋಮು ಹೋದಾಗ ಅವು ಹಂಗ ಅಂದ್ಲಂತ, ನನ್ನ ಮಗಂದ್ರಿ ನನ್ನ ಮಗಂದ್ರಿ ಅಂತ ಹೇಳಿ. ಮತ್ತು ಯಾಕೆ ಮತ್ತು ಹೆಂಡ್ತಿ ಅಂದ್ರೆ ಮತ್ತೆ ಆಕೆ ಅಷ್ಟು ಮಾತಾಡ್ತಾಳು? ಅಯ್ಯೋ ಏನಾಗೈತೆ ಗೊತ್ತನ, ಕಾರ್ದು ಯಾವುದೋ ಊರಿಗೆ ಹೊಂಟಿದ್ರು ಅವರು. ಕಾರ್ ಆಕಿಗೆ ಎರಡು ಮಕ್ಳು, ಒಂದು ಹೆಣ್ಣು ಒಂದು ಗಂಡು ಮಕ್ಳು ಆಕಿಗೆ.
ಏನಾಗೈತಿ, ಕಾರಿನಾಗ ಊರಿಗೆ ಬರಾಕತ್ತಾರ ಅವರು. ಯಾವುದೋ ಊರಾಗಿದ್ರೆ ಅವ್ರ ಗಂಡ ಹೆಂಡತಿ ಮಕ್ಕಳು ಅಷ್ಟು ಸೇರಿ ಕಾರ್ನಾಗ ಬರಾಕತ್ತಾರ. ಕಾರ್ ಆಕ್ಸಿಡೆಂಟ್ ಆಗಿಬಿಟ್ಟೈತಿ. ಹುಡುಗರು ಗಂಡ ಎಲ್ಲ ಸತ್ತು ಬಿಟ್ಟಾರವ ಪಾಪ. ಅದು ಏನಾಗೈತಿ, ಈಕೆಗೆ ತಲೆಗೆ ಹಿಂದೆ ಬಡ್ದು ಬಿಟ್ಟೈತಲ್ಲ, ಹುಚ್ಚಾಗ್ಯಾಳಾಕಿ. ಹಾಂ, ಆಕೆಗೆ ಏನು ನೆನಪಿಲ್ಲ. ಆಗ ಅವಂಗ ಗಂಡ ಅಂತಾಳ ಒಂದೊಂದ್ಸರಿ, ಅಣ್ಣ ಅಂತಾಳು ಒಂದ್ಸರಿ, ರೀ ಅಂತಾಳು, ಇವಕ್ಕ ಮಕ್ಕಳು ಅಂತಾಳು, ಹಿಂಗೆ ಮತ್ತು ಹಂಗೆ ಮಾಡ್ತಾಳಾಕಿ. ಒಂದೊಂದು ಬ್ಯಾಡ ಅಂದ್ರೂ ಬಿಡಂಗಿಲ್ಲ, ನಾನು ಬರ್ತಾನ ಅದಕ್ಕೆ ಒಂದೊಂದ್ಸರಿ ಬರ್ತಾಳೆ. ಏನು ಅನ್ನಕ್ಕೆ ಹೋಗಂಗಿಲ್ಲ, ಆಕಿ ಏನಂತಾರ ಅದಕ್ಕೆ ಹೂನ ಅಂತಾರ ಅವ್ರು. ಆಕೆ ಅಂದ್ರೆ ಅಲ್ಲಿ ಒಟ್ಟು ನಮ್ಮ ತಂಗಿ ಚಲೋ ಇದ್ರೆ, ನಮ್ಮ ಅಕ್ಕ ಚಲೋ ಇದ್ರೆ ಸಾಕಂತ ನಾವು. ಮತ್ತು ಚೇರ್ಮನ್ ಏನು ಮಾಡಕ್ಕಾಕತ್ ಮತ್ತಿನ್ನ? ಮತ್ತು ನಾಳೆ ನಮ್ಮ ಮಕ್ಳು ಮದುವೆಗೆ ಹೋದ್ಮೇಲೆ ಹೆಂಗೆ ಇವ? ಮತ್ತು ಅಲ್ಲ, ಚೇರ್ಮನಾರ ಏನು ಹೆಂಡ್ತಿನಾರ ಕರ್ಕೊಂಡ್ ಬರ್ಬೇಕಲ್ಲ, ಇದನ್ನ ಇರೋದು ನಮಗೆ ಹೇಳಿರ ನಾವೇನು ಬ್ಯಾಡ ಅಂತವೇನು? ಮತ್ತು ಅವ್ನು ಹೆಂಗೆ ಹೆಂಗದ ನಾನು ನೋಡೇ ಇಲ್ಲಲ್ಲ. ಅಯ್ಯ ನೋಡಿಲ್ಲೇನು? ಹ್ಞೂ, ಬರ್ತಿರ್ಬೇಕು ತಡಿ, ನಾಳೆ ಎದಕ್ಕೆ ಬರ್ತಾನಂದಲ್ಲ, ಬರ್ತಿರ್ಬೇಕು. ವೈನಿ ವೈನಿ, ಏನು ಮಾಡಾಕತ್ತೀರಿ? ಯಾರದಿರಿ ಮನ್ಯಾಗ? ಅಲ್ಲ, ಇಷ್ಟು ದೊಡ್ಡ ಮನ್ಯಾಗ ಮನೆ ತುಂಬ ಮಂದಿ ಇದಾರ ಅಂತ ಹೇಳತ್ತೀರಿ ನಮ್ಮ ಮನ್ಯಾನವ್ರ. ಎಲ್ಲಿ ನೋಡಿದ್ರೆ ಯಾರು ಕಾಣಿಸನವಾರು. ಯಾರದಿರಿ? ಅಯ್ಯಶುನ, ಇದು ಚೇರ್ಮನ್ ಹೆಂಡತಿ ದನಿ ಇದ್ದಂಗೆ ಐತಿ ನೋಡು, ಆಕೆ ಬಂದಿರ್ಬೋದು. ಕರಿ, ಎಲ್ಲಿ ನಿಮ್ಮ ಮತ್ತೆ ಯಾರು ಒಬ್ರು ಕಾಣಿಸವಾರ? ಅಯ್ಯೋ, ಅವ್ರ ರಚಿಗವ ಅದ ಮದ್ವಿಗೂ ಏನೇನು ಬೇಕು ಸಾಮಾನು ಎಲ್ಲರೂ ತರಾಕ್ ಹೋಗ್ಯಾರ. ನಾನು ಒಬ್ಬಾಕೆ ಮನ್ಯಾಗ ಅದ ಅಡ್ಗೆದು ಮಾಡ್ಬೇಕಲ್ಲ, ಮತ್ತೆ ಮನೆಗಿನ ಸ್ವಚ್ಛ ಮಾಡ್ಕೋಬೇಕೆಲ್ಲ ಮಾಡಕ್ಕೆ ನೀವು ಹೋಗಿ ಬರ್ರಿ, ನಾನು ಕಳ್ಸೀನಿ. ಯಾರು ಇಲ್ಲಿ ಮನ್ಯಾಗ? ರಾಜವ ಹೊರಗೆ ಏನಾರ ಮಾಡತ್ತಿರ್ಬೋದು ಇತ್ಲಾಗ. ಹಾಂ ಬರ್ರಿ ನೀ ಬರ್ರಿ, ಇಲ್ಲಿ ಅಡ್ಗೆ ಮನ್ಯಾಗದ ಬರ್ತಾರ ಇಲ್ಲೇ ಬರ್ರಿ ಒಂದಿಟ್ಟ. ಹಾಂ ಹಾಂ, ಅಲ್ಲಿಗೆ ಬನ್ನಿರಿ. ಬರ್ರಿ ಚಿಗವ ಬರ್ರಿ, ಆರಾಮದಾರೇನ? ಒಳಗೆ ಬರ್ರಿ. ಆದ್ರೆ ನೀವು ಯಾರಂತ ನಮಗೆ ಗೊತ್ತಾಗ್ಲಿಲ್ಲ, ಕರೀದು ನಮ್ಮ ಕರ್ತವ್ಯ ಐತಿ, ಅದು ಕರಿಯಾಕತ್ತ ಬರ್ರಿ. ಅಯ್ಯೋ, ನಾ ಯಾರಂತ ಗೊತ್ತಾಗ್ಲಿಲ್ಲ ನಿಮಗೆ? ನಾನು ರೀ ಇವರು ಚೇರ್ಮನ್ ಅವ್ರ ಹೆಂಡತಿ. ನಾನು ಬರಬೇಕಾಗಿತ್ತು, ನಿನ್ನೆ ಬರೋಕ್ಕಾಗಿಲ್ಲ, ಅದು ಸ್ವಲ್ಪ ಅರ್ಜೆಂಟ್ ಕೆಲಸ ಇತ್ತು, ನಾನು ಮುಂದೆ ಹೋಗಿಬಿಟ್ಟಿದ್ನಿ. ನಮ್ಮ ಮನೆ ಹತ್ರ ಹೇಳಿರ್ಬೇಕನು, ಹೇಳಿದ್ರು ಹೇಳ್ತಾರೋ, ನಮ್ಮ ಅವ್ರ ಅಕ್ಕನ ಟೆನ್ಷನ್ದಾಗ ಹೇಳಕ್ಕೂ ಮರ್ತಿರ್ತಾರೆ. ಅದಕ್ಕೆ ನಾನು ಬಂಗಾರ ತರಕ್ಕೆ ಹೊಂಟಿದ್ವಲ್ಲ, ಅದಕ್ಕೆ ಹುಡುಗಿದು ಇದು ಕಾಲು ಚೈನ್ದು ಇದು ಅಳತಿ ಬೇಕಾಗಿತ್ತು, ಅದಕ್ಕೆ ಕೇಳಿ ಆಯ್ತಂತ ಬನ್ನಿ. ಆಕಿ ಹಂಗೆ ನಮ್ಮ ಅಕ್ಕ ಅವ್ರ ಅಕ್ಕಂದ ಏನು ಯೋಚನೆ ಮಾಡಕ್ಕೆ ಹೋಗ್ಬೇಡ್ರಿ, ಸ್ವಲ್ಪ ಹಂಗೆ ಅದಾಳು, ನೀವೇನು ಬಗ್ಗೆ ತಲೆ ಕೆಡಿಸ್ಕೋಬೇಡ್ರಿ, ನಾವಿರ್ಬೇಕಾರ ನೀವು ಯಾಕೆ ಯೋಚನೆ ಮಾಡ್ತೀರಿ? ಹಾಂ, ಅಯ್ಯೋ ಹೌದ್ರಿ, ಬರ್ರಿ ಕುಂದ್ರಿ. ರೊಟ್ಟಿ ತಿನ್ನಂತ್ರ ಕುಂದ್ರಿ ಒಂದಿಟ. ಅಯ್ಯೋ ರೊಟ್ಟಿ ಗಿಟ್ಟಿ ಏನು ಬ್ಯಾಡ್ರಿ, ರೊಟ್ಟಿ ಗಿಟ್ಟಿ ಎಲ್ಲ ಮನ್ಯಾಗ ತಿಂದಿದ್ದೈತಿ. ಸ್ವಲ್ಪ ಹೊಂಟಿದ್ದು ಕಾಲಾಗಿಂಚ ಏನೋ ಇಬ್ರಿಗೂ ತರಾಕ ಸುಮ್ಮಗ ಮತ್ತು ಭೂಮಿಗೆ, ಅದಕ್ಕೆ ಇದು ಅಳತಿ ಗೊತ್ತಾಗ್ಲಿಲ್ಲ, ಮತ್ತು ಸಣ್ಣ ತರಲಿ ದೊಡ್ಡ ತರಲಿ ಒಂದು ಮಾತು ಕೇಳೋಣ ಅಂತ ಕೇಸಂದ್ರು ಹ್ಞೂ ಆತಂತೇಳಿ ಇಲ್ಲೇ ಹೊಂಟಿದ್ವಲ್ಲ, ಅದಕ್ಕೆ ಮತ್ತೆ ಒಳಗೆ ಬಂದು ಕೇಳಾಕ ಬನ್ನಿ. ಯಾರು ಮನೆಗೆ ಇದ್ದಂಗಿಲ್ರಿ, ಎಲ್ಲಾರು ಹೊರಗೆ ಹೋಗ್ಯಾರೇನ್ರಿ? ಅಯ್ಯೋ ಹೌದ್ರಿ, ಅವರು ಎಲ್ಲ ಅದಕ್ಕೆ ಹೋಗ್ಯಾರ ನೋಡ್ರದ, ತೊಗೊಂಡು ಬರಾಕಂತಾನ ಹೋಗ್ಯಾರ. ಕುಂದ್ರಿ ಅವರ, ಹಂಗೆ ನಿಂತದ್ರಲ್ಲ ಕುಂದ್ರಿ, ಒಂದು ರೊಟ್ಟಿ ತಿನ್ನಿ ನೀವು ಬಿಸಿದ, ಈಗ ಮಾಡಿನೇ ಮಾಡಿ ಅದು ಇದು ಕುದಿಯಾಕಿಟ್ಟಿನ್ರದ, ಕುಂದ್ರಿ ಅವರ. ಅಯ್ಯೋ ನಮ್ಮ ನಿಮ್ಮ ಮಧ್ಯೆ ಅವರ ಇವರ ಅನ್ನಕ್ಕೆ ಹೋಗ್ಬೇಡ್ರಿ. ಹಾಂ, ಬೀಗ್ರ ಅಂದ್ರೆ ಸಾಕು, ಹಾಂ ಚಿಕ್ಕವ್ವ ವೈನಿ ಅಂದ್ರೆ ಮುಗಿದು ಹೋತೆ, ಅದನ್ನ ಬಿಟ್ಟು ಅವರ ಇವರ ಯಾಕೆ? ನಾವು ನೀವು ಬೀಗ್ತನ ಮಾಡಕತ್ತಾವ, ಬೀಗ್ತನ ಮಾಡ್ಬೇಕಾರ ಇಂಥದ್ದೆಲ್ಲ ಬರಬಾರ್ದು ನಡಕ. ಹಾಂ, ಏನ್ ವೇ ಇಲ್ಲದಿ ಆರಾಮದೇನ? ಊರವ ಆರಾಮದನ, ನೀ ಆರಾಮದೇನ? ಏನ್ ಬೇ ಹಿಂಗದ ನೋಡ್ದೆ. ಹಾಂ, ಮತ್ತೆ ಹೆಂಗದಾರ ನಿನ್ನ ಮಕ್ಕಳು ಸಸ್ತ್ಯಾರ?
ಏ ಅವ್ರೇನು ಕೇಳ್ತೀವ ಗಿಜವ, ಆರಾಮದಾರ. ನಂದ ಬಾಳೆ ನೋಡಿ ಹಿಂಗೆ ಆಗ್ಬಿಟ್ಟತಿ. ಏನು ಮಾಡೋಕ್ಕಾಗ್ತತಿ? ಬಂದಂಗೆ ಹೋಗ್ಬೇಕು, ಹೆಂಗೆ ಬರ್ತತಿ ಹಂಗೆ ಹೋಗೋದು, ಏನು ಮಾಡಕ್ಕೆ ಆಗಂಗಿಲ್ಲ. ಅಯ್ಯೋ ಇರ್ಲಿ ಬಿಡ್ಬೆ, ಮತ್ತೇನು ಮಾಡೋಕ್ಕಾಕತಿ? ಸಸ್ತ ಬಂದ್ಮೇಲೆ ನಾವು ಹೆಂಗೆ ಇಟ್ಕೋದು ಹಂಗಿರ್ತಾರೋ ನೋಡು. ಪಾಶ್ನ್ಯಾಕ ಬರಾನ ಚಲೋ ತಗ ನಾವು ನೋಡ್ಕೊಂತ ಹೆಂಗೆ ಹೋಗಿರ್ತವಲ್ಲ ಹಂಗೆ ಹೋಗ್ಬೇಕು. ನೀನು ಅವಾಗೊಮ್ಮೆ ಇವಾಗೊಮ್ಮೆ ತಾಸ್ಕೊಂತಾರ ಇದ್ರೆ ಎಲ್ಲ ಮತ್ತೆ ಅವರು ಚೇಂಜ್ ಆಗಿಬಿಡ್ತಾರೋ. ಹಾಂ, ಮತ್ತೇನೋ ದೊಡ್ಡಾಕಿನ ಬ್ಯಾರೆ ಹೋದ್ಲಂತಲ? ಹೌದ್ವಾ, ಬ್ಯಾರೆ ಹೋದ್ಲು. ಮತ್ತೇನು ಮಾಡೋಕ್ಕಾಕತಿ? ನಾನು ಸಣ್ಣಾಕಿ ಅದಾವ ಮಗ. ಆಕಿದು 10 ನಂಬರ್ ಐತ್ರಿ ಭೂಮಿದ. ಆಕಿದು ಸುಮಾಂದು ರಾಜವಾಗ ಗೊತ್ತ್ರಿ. ಆಕೆ ಗೊತ್ತ ರಾಜವ? ಏ ರಾಜವ ಬಾಯ್ಲೆ. ಹಾಂ ಅಕ್ಕ ಹೇಳಕ್ಕ, ಇದು ಕರ್ದಿ? ಹೌದು, ಅವರು ಅತ್ತಿ ಬಂದಾರು, ಸುಮಾಂದ ಕಾಲ್ಸೇನಂತ ಹೇಳ ಅತ್ತಿ. ಆಕಿದು 8:30 9, 9, 10 ಆಯ್ತಕ್ಕ ಆಕಿದು. ಇವರು ಅವ್ರ ಅತ್ತಿನ? ಅಯ್ಯೋ ಮೊನ್ನೆ ನೀವು ಬರ್ಲಿಲ್ರಿ, ಅದಕ್ಕೆ ಗೊತ್ತಾಗ್ಲಿಲ್ಲ. ಏನು ಅನ್ಕೋಬೇಡ್ರಿ, ನಮಸ್ಕಾರ ರೀ. ಓ ಸೋಮನ ದೊಡ್ಡ ಹಿಂತಿ ನೀನೇನವ? ಆರಾಮದೇನ? ಹಾಂ ಹಾಂ ಆರಾಮದ ನೋಡ್ರದ. ನೀವು ಆರಾಮದ್ರಿ? ಹಾಂ ಹಾಂ ನಾವು ಆರಾಮದವು. ಅದೇ ಕಾಲಾಗಿನ ಚೈನ ಅಳತಿ ಕೇಳಕ್ಕೆ ಬಂದಿದ್ದೆ. ಕಮಲವನ್ ಕೇಳಿ ಅವ್ರ ನಿಮ್ಮನ್ನ ಕರಿತಂತ ತಡಿ ಅಂದ್ರೆ ಇಬ್ರಿಗೂ 10 ನಂಬರ್ ಅಲ್ಲ? ಹಾಂ ಹಾಂ ಆಯ್ತು ತಗೋರಿ. ಮತ್ತೆಲ್ಲ ಎಲ್ಲ ಯಾರು ಹುಡುಗರು ಯಾರು ಕಾಣಿಸೋರು? ನನ್ನ ಸಸ್ತಾರ ಎಲ್ಲಾರು ಇಬ್ರು? ಅಯ್ಯೋ ಇಬ್ರು ರೇ ಹೊರಗೆ ಅದ ಶಾಪಿಂಗ್ ಮಾಡ್ಕೊಂಡ್ ಬರ್ತವ ಅಂತ ಕೆಲಸ ಅಂದ್ರೆ ಆಯ್ತು ಹೋಗಿ ಬರ್ರಿ ಅಂತ ಕಳ್ಸಿದ್ರು. ಇಬ್ರು ಹೋಗ್ಯಾರ ಅವರು, ಅವ್ರ ಫ್ರೆಂಡ್ಸು ಎಲ್ಲರೂ ಹೋಗ್ಯಾರ್ರಿ. ಓ ಹೌದನ, ಮಾಡ್ಲಿ ಮಾಡ್ಲಿ ಬಿಡ್ರಿ. ನಾವು ಹೋಗಿ ಬರ್ತೇವ ಹಂಗಾರ. ಅಯ್ಯೋ ಅಲ್ಲಿಂದ ಇಲ್ಲಿ ಗಂಟ ಬಂದಿರಿ, ಒಂದು ಚಾರ ಕುಡ್ಕೊಂಡು ಹೋಗ್ರಿ. ಹಂಗೆ ಹೆಂಗೆ ಹೋಗ್ತೀರಿ? ನಮ್ಮ ಮನ್ಸಿಗೆ ಒಂಥರ ಬ್ಯಾಸರ ಆಕತಿ. ಕುಂದ್ರಿ ಒಂದು ಕಪ್ ಚಾ ಪಟ್ಟ ಅಂತ ಮಾಡ್ಕೊಡ್ತಾನೆ. ನೀವು ಹಿಂಗೆ ಹೋಗ್ಬೇಡ ನೋಡ್ರಿ, ಈಗ ಹೇಳ್ತೇನ್ರಿ ನಾನು. ಅಯ್ಯೋ ಬ್ಯಾಡ ಅನ್ನಕ್ಕೂ ಆಗಂಗಿಲ್ಲ. ಸರಿ ಆತ್ರಿ, ಒಂದು ಕಪ್ ಪಟ್ಕನ ಮಾಡಿಕೊಡ್ರಿ ಮತ್ತೆ. ಪಾಪ ನಮ್ಮ ಮನೆಯವ್ರು ಅಲ್ಲಿ ಹೊರಗೆ ನಿಂತಾರ, ಅವ್ರ ಅಕ್ಕ ಒಂಥರ ಇದ್ದಂಗೆ ಅದಾಳ್ರಿ, ಕಾಡ್ತಾಳ ಅದಕ್ಕೆ. ಹಾಂ ಹಾಂ ಆತ್ರಿ. ಒಂದು ಚರಿ ನೀರು ತೋರಿ, ನೀ ತೋರಿ, ಒಂದ ಚರಿ ತೋರಿ. ಸಸ್ಯಾರ ನಾನು ನೋಡ್ತಿದ್ನಿ ನೋಡು. ಭೂಮಿಕಾನ ಅವಾಗ ಅವಾಗ ನೋಡೇನು, ಒಂದೆರಡು ಸರಿ ಸಿಕ್ಕಿದ್ಲು, ಆದ್ರೆ ಮಾತಾಡಿಲ್ಲ. ಸುಮಾನಂತೂ ನಾನು ನೋಡೇ ಇಲ್ಲ. ಹೆಂಗೈತೋ ಏನೋ ಹುಡುಗಿ. ಮೊನ್ನೆ ಬರ್ಬೇಕಂದ್ರೆ ಬರಾಕ ಆಗ್ಲಿಲ್ಲ. ಏನು ಮಾಡೋದು ಈಗಾರ ನೋಡ್ಬೇಕಂತಂದ್ರೆ ಎಲ್ಲಿ ಆಗಲೇ ಇಲ್ಲ. ಮತ್ತೆ ಏನು ಮಾಡೋಕ್ಕಾಕತಿ? ನಾಳೆ ಹೆಂಗೋ ಬರ್ತವಲ್ಲ, ಸಾರಿ ಗಿರಿ ಎಲ್ಲ ತೊಗೊಂಬಂದಿರ್ತೀವಿ. ನೀವೇನು ಭಾಳ ಇದು ಮಾಡಕ್ಕೆ ಹೋಗ್ಬೇಡಿ. ಮನೆಯವ್ರಿಗೆಲ್ಲ ಹೇಳಿದ್ನಿ, ಹೇಳ್ಯಾರನ ಅಲ್ರಿ. ಅವ್ರ ಅಕ್ಕ ಹೇಳಿರ್ಬೇಕಲ್ಲ ಎಲ್ಲ ನಮ್ದು ಏನು ಮಾಡಕ್ಕೆ ಹೋಗ್ಬೇಡ್ರಿ ಅಂತೇಳಿ. ಆಕೆ ಅವ್ರ ಮಕ್ಳು ಅನ್ಕೊಂಬಿಟ್ಟಾಳ. ನೀವೆಲ್ಲದಕ್ಕೂ ಹೂನ ಅನ್ರಿ, ಆಕಿಗೆ ಏನು ಮಾತಾಡಕ್ಕೆ ಹೋಗ್ಬೇಡ್ರಿ, ಸ್ವಲ್ಪ ಹಂಗ ಅದಾಳಕಿ. ಮನ್ಯಾಗ ಒಬ್ರೆ ಯಾರಾದರೂ ಹಂಗೆ ಇರತ್ತ ಇರವ್ರನ ಏನು ಮಾಡಕ್ಕೆ ಆಗಂಗಿಲ್ಲ. ಹಾಂ ರೀ. ಅಯ್ಯೋ ನೀವೇನು ಯೋಚನೆ ಮಾಡಬೇಡ್ರಿ, ನಮಗೆ ಅವ್ರ ಬಗ್ಗೆ ಏನು ಚಿಂತಿಲ್ಲ. ನೀವು ಚಲೋ ಅದ್ರಲ್ಲ, ನೀವೆಲ್ಲರೂ ಚಲೋ ಇದ್ರೆ ನಮ್ಗೆ ಅಷ್ಟೇ ಸಾಕು. ಪಾಪ ಅವರು ಚಲೋ ತಗ ಮಾತಾಡ್ತಾರೆ, ನೋಡಕ್ಕೆ ಹಂಗೇನು ನಮ್ಗೆ ಅನ್ಸಂಗಿಲ್ಲ. ನೀವು ಅಲ್ಲೇ ಇರ್ತಾರಲ್ಲ, ಅದಕ್ಕೆ ನಿಮ್ಗೆ ಗೊತ್ತಿರ್ತೈತಿ. ನಮಗೂ ಬರ್ಬರ್ತಾ ಬರ್ಬರ್ತಾ ಗೊತ್ತಾಗ್ತದೆ ಬಿಡ್ರಿ. ಇವ ಪಲ್ಯ ಮಸ್ತ್ ಆಗೈತೆ ನೋಡುವ, ಚಲೋ ಆತು. ಆರಿಸ್ಬಿಡ್ಲ ಇದನ್ನ ಉರಿ ಹೋಗ್ಬೇಕಿಗ ಆರಿಸ್ಬಿಡು ಅಲ್ವಾ ಗಿರಿಜವ? ಮತ್ತೇನೀಗ ಹೆಂಗೈತಿ ಮನೆದೆಲ್ಲ? ಆರಾಮೈತೇನ? ಹೊಲದ ಗಿಲದೆಲ್ಲ ಹೆಂಗಾತು? ಚಲೋ ಆತು? ಎಷ್ಟು 30 ಎಕರೆ ಐತೇನದು? ಹ್ಞೂ, ಅವಂಗೆ 15, ಅವಂಗೆ 15 ಬರ್ದ್ರೇನ? ಹ್ಞೂ ಬೇ. ಹಗರ್ ಹಗರ್ ನೀರು ಕುಡಿ, ಹಗರ್ ಹಗರ್. ನೀವು ಹಂಗಿಲೆ ಮಾತಾಡ್ಸಿದಲ್ಲ ಅದು ಕೆಂಪಂತು. ಹಾಂ, ಅವಂಗೆ 15 ಎಕರೆ, ಅವಂಗೆ 15 ಎಕರೆ ಬರ್ದು. ಹಾಂ, ಮತ್ತಿನ್ನೇನು ಮಾಡೋದು? ಮತ್ತೇನು ಬರ್ದ ಅಂದ್ರೆ ನಾಳೆ ಅವ್ರದ್ದವ್ರು ನೋಡ್ಕೋಬೇಕಲ್ಲ ಬಾಳ್ವೆ ಹೆಂಗೈತಿ ಹೆಂಗಿಲ್ಲ ಅಂತೇಳಿ ಅದಕ್ಕೆ ಬರೆದ್ಬಿಟ್ಟು. ಇನ್ನೂ ಐತಿ, ಅದನ್ನು ಮುಂದೆ ನೋಡಕ್ಕೆ ಬರ್ತೈತಿ. ಈಗ ಅವ್ರಿಗೆ ಎಷ್ಟು ಸಪ್ರೇಟ್ ಮಾಡಿದವು ಅದನ್ನು. ಹ್ಞೂ.